ನಮಸ್ತೆ ಸ್ನೇಹಿತರೆ, ನಾಡಿನ ಸಮಸ್ತ ಕನ್ನಡಿಗರಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮಸ್ತೆ ಸ್ನೇಹಿತರೆ, welcome to Siri coaching classes. So ಸ್ನೇಹಿತರೆ, ಈ ದಿನ ನಾವು ಎಲ್ಲರೂ ಅಪ್ಲಿಕೇಶನ್ ಸಲ್ಲಿಸ್ತಾ ಇದ್ದೀರಿ, ಬಟ್ ಸರ್ ನಮಗಿದು ಒಂದು Error ಬರ್ತಾ ಇದೆ ಸರ್ ಅಂತ ಹೇಳ್ತಾ ಇದ್ದೀರಿ, right? Please try again later ಅಂದರೆ ನಿಮಗೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. ಓಕೆ, ಸೊ ಆ ಒಂದು Error ಬರ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಓಕೆ, ಸೊ ಅದಾದ ಮೇಲೆ ಆ ಎರರ್ಗೆ ಏನು ಸೊಲ್ಯೂಷನ್ ಅಂದ್ಬಿಟ್ಟು ಗೊತ್ತಾಗ್ತಾ ಇಲ್ಲ. ಬಟ್ ಏನೋ Error ಇದೆ ಅಂದ್ಬಿಟ್ಟು ಆಧಾರ್ ಕಾರ್ಡಲ್ಲಿ Error ಇದೆ ಹಾಗೆ ಹೀಗೆ ಅಂದ್ಕೊಂಡು ಆಧಾರ್ ಕಾರ್ಡ್ ಚೇಂಜ್ ಮಾಡಿಸಿ, ಅಪ್ಡೇಟ್ ಮಾಡಿಸಿ ಅಂತ. ಫೈನ್, ಒಳ್ಳೆಯದು, ಯಾಕಂದರೆ ಆಧಾರ್ ಕಾರ್ಡ್ ಅಪ್ಡೇಟ್ ಇದ್ದರೆ ಯಾವುದೇ ಥರ ಇಶ್ಯೂ ಬರಲ್ಲ. ಬಟ್ ಅದಾಗ್ಯೂ ಕೂಡ ಕೆಲವೊಂದು ಸಾರಿ ಸರ್ವರ್ ಸಮಸ್ಯೆಗಳು ಈಗ ಆಲ್ರೆಡಿ ಆಲ್ಮೋಸ್ಟ್ ಕಡಿಮೆ ಆಗಿದೆ, ಅಪ್ಲಿಕೇಶನ್ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಸೊ ನೀವು ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬೋದು. ಓಕೆ, ಬಟ್ ಆದರೂ ಕೂಡ ಆಗ್ತಾ ಇಲ್ಲ ಅಂದರೆ ಅವರ ಒಂದು ಸಿಸ್ಟಮ್ ಬ್ರೌಸರ್ನ ಒಂದ್ಸರಿ ರಿಫ್ರೆಶ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಸೊ ಅದಾದರೂ ಕೂಡ ಆಗ್ತಾ ಇಲ್ಲ, ರೈಟ್? ಸೊ ಇದಕ್ಕೆ ಒಂದು ಸರಿಯಾದಂಥ ಪರಿಹಾರ ನಾ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಸ್ನೇಹಿತರೆ, ಲೇಟ್ ಮಾಡಬೇಡಿ ದಯವಿಟ್ಟು. ನಿಮ್ಮ ಮಕ್ಕಳ ಭವಿಷ್ಯ ಈ ಒಂದು ಡೇಟ್ ಏನಾದರೂ ಮುಗಿದೋದ್ರೆ ಕೊನೆಯ ದಿನಾಂಕ ಅರ್ಜಿ ಸಲ್ಲಿಸಲಿಕ್ಕೆ ಇನ್ನೂ ಏಳರಿಂದ ಎಂಟು ದಿನಗಳು ಮಾತ್ರ ಬಾಕಿ ಇದೆ. ನೀವು ಅದಾಗ್ತಿದೆ ಇದಾಗ್ತಿದೆ ಅಂತ ಲೇಜಿ ಮಾಡ್ಕೊಂಡ್ಬಿಟ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಯಾವುದೇ ಡೇಟ್ ಎಕ್ಸ್ಟೆಂಡ್ ಮಾಡಲ್ಲ ಅಂತಂದ್ಬಿಟ್ಟು ಆಲ್ರೆಡಿ ಪ್ರಿಸ್ ಅವರೇನು ನೋಟಿಫಿಕೇಶನ್ ಕೊಟ್ಟಿದ್ದಾರೆ ಜೆ ಎನ್ ಯು ಅವರು, ಅದರಲ್ಲಿ ಆಲ್ರೆಡಿ ನೀಟಾಗಿ ಹೇಳಿದ್ದಾರೆ, ಎಕ್ಸ್ಟೆಂಡ್ ಆಗಲ್ಲ ಅಂತ ಹೇಳ್ತಿದ್ದಾರೆ. ಸೊ ಓಕೆ, ಆದರೂ ಕೂಡ ಭಾಳಷ್ಟು ದಿನ ಆಗಲ್ಲ, ಒಂದೇ ಮೂರು ದಿನ ನಾಲ್ಕು ದಿನ ಕೊಡ್ತಾರೆ, ಬಿಟ್ಟರೆ ಹೆಚ್ಚಿಗೆ ದಿನ ಅದು ಎಕ್ಸ್ಟೆಂಡ್ ಆಗಲ್ಲ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಗಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ದಯವಿಟ್ಟು ನೀವು ಒಂದು ನಿಮ್ಮ ಮಕ್ಕಳ ಒಂದು ಅಪ್ಲಿಕೇಶನ್ನ ಈ ಒಂದು ಕೊನೆಯ ದಿನಾಂಕ ಏನಿದೆ ಆ ಡೇಟ್ ಒಳಗಾಗಿ ನೀವು ಅಪ್ಲಿಕೇಶನ್ನ ಸಲ್ಲಿಸಿ. ಓಕೆ, ಸೊ ಈ ಎರರ್ಗೆ ಏನು ನಮಗೆ ಕಾರಣ ಅಂತ ಗೊತ್ತಾಗ್ತಿಲ್ಲ, ರೈಟ್? ಸೊ ನಾವು Error ಬರ್ತಾ ಇದೆ, ನಾವು ಅಪ್ಲಿಕೇಶನ್ ಹಾಕ್ತಾ ಇರ್ತೀವಿ ಸರ್, ಆಧಾರ್ ಕಾರ್ಡ್ ಎಂಟ್ರಿ ಮಾಡಿದ ಮೇಲೆ ಒ ಟಿ ಪಿ ಕಳಿಸಿದೀನಿ ಅಂತ ಹೇಳ್ತಾರೆ, ಒ ಟಿ ಪಿ ಹೇಳ್ತೀವಿ, ಬಟ್ ಸ್ಟಿಲ್ ಅದು ಏನಾಗುತ್ತೆ, Error ಬಂದಿದೆ, ವೆಯ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ, ರೈಟ್? ಸೊ ಸ್ನೇಹಿತರೆ, ಆಲ್ಮೋಸ್ಟ್ ಈ Error ಇವಾಗ ರೈಟ್ ನಾವು ಬರ್ತಾ ಇಲ್ಲ, ಆದರೂ ಕೂಡ ಕೆಲವೊಬ್ಬರು ಈ ಒಂದು ತೊಂದರೆ ಅನುಭವಿಸ್ತಿದ್ದೀರಿ. ಓಕೆ, ಸೊ ಅದಕ್ಕೆ ಬೆಟರ್ ಮತ್ತೆ ಏನು ಹೇಳ್ತಾರೆ ಆನ್ಲೈನ್ ಸೆಂಟರ್ನವರು, ಸರ್ ನಿಮ್ಮ ಮಗುವಿಂದ ಆಧಾರ್ ಕಾರ್ಡಲ್ಲಿ ಏನೋ ಇಶ್ಯೂ ಇದೆ, ಒಂದೇ ನಂಬರ್ ಇರಬೇಕು, ಆ ಥರ ಈ ಥರ, ಸೊ ಅಪ್ಡೇಟ್ ಮಾಡಿಸಿ, ನಂಬರ್ ಸಿಂಗಲ್ ನಂಬರ್ ಅಪ್ಡೇಟ್ ಮಾಡಿಸಿ ಅಂತ ಹೇಳ್ತಾರೆ. ಸೊ ಅದನ್ನ ಅಪ್ಡೇಟ್ ಮಾಡಿಸ್ಲಿಕ್ಕೆ ಸಮಯಾವಕಾಶ ಇವಾಗ ಇಲ್ಲ.
ಹಾಗಾಗಿ ಸೊ ಬೆಟರ್ ಆಪ್ಷನ್ ಏನ್ ಮಾಡಿ ಸ್ನೇಹಿತರೆ, ವಿದ್ಯಾರ್ಥಿ ಯಾವ ವಿದ್ಯಾರ್ಥಿದು ನೀವು ಅರ್ಜಿ ಸಲ್ಲಿಸ್ತಾ ಇದ್ದೀರಿ ಆ ವಿದ್ಯಾರ್ಥಿಯ ತಂದೆಯ ವಾಸಸ್ಥಳ ಅಂದ್ರೆ ತಹಸೀಲ್ದಾರ್ ಆಫೀಸಿಂದ ಪಡೆದಂತಹ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಇರುತ್ತೆ ನಿಮಗೆ. ಓಕೆ, ಸೊ ಆ ಒಂದು ವಾಸಸ್ಥಳವನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಎಲ್ಲಿ ನೀವು ಆಧಾರ್ ನಂಬರ್ ಎಂಟ್ರಿ ಮಾಡ್ತೀರಾ, ಎಲ್ಲಿ Error ಬರುತ್ತೆ ನಿಮಗೆ, ನೀವು ಎಲ್ಲದು ಎಸ್ ನೋ ಎಸ್ ನೋ ಅಂತ ಕೊಡ್ತಾ ಬರ್ತೀರಿ. ಆಧಾರ್ ಕಾರ್ಡ್ ಇದೆಯಾ ಅಂತ ಕೇಳುತ್ತೆ, ಎಸ್ ಆಧಾರ್ ಕಾರ್ಡ್ ಇದೆ ಅಂದ್ಬಿಟ್ಟು ಆಧಾರ್ ನಂಬರ್ ಎಂಟ್ರಿ ಮಾಡ್ತೀರಾ. ಬಟ್ ಏನಾಗುತ್ತೆ, ಆಧಾರ್ ನಂಬರ್ ಎಂಟರ್ ಮಾಡಿದ್ಮೇಲೆ ಪೇರೆಂಟ್ಸ್ಗೆ ಒ ಟಿ ಪಿ ಕೂಡ ಬರುತ್ತೆ. But O T P enter ಮಾಡಿದ್ಮೇಲೆ ಈ ಒಂದು Error ಬರ್ತಾ ಇದೆ, ರೈಟ್? ಯಾವುದು ಪ್ಲೀಸ್ ಟ್ರೈ ಅಗೇನ್ ಅಂತ ತೋರಿಸ್ತಾ ಇದೆ. ಓಕೆ, ಸೊ ಅಲ್ಲಿ ಏನ್ ಮಾಡಬೇಕು ನೀವು ನೋಡಿ, ಒಂದ್ ಸಾರಿ ಎರಡು ಸಾರಿ ಬ್ರೌಸರ್ ರಿಫ್ರೆಶ್ ಮಾಡಿ ನೋಡಿ, ಸಿಸ್ಟಮ್ ಆನ್ ಆಫ್ ಮಾಡಿಬಿಟ್ಟು ಎಲ್ಲ ಕುಕ್ಕೀಸ್ ಏನಾದರೂ ಡೌನ್ಲೋಡ್ ಇದಿದ್ರೆ ಸ್ಟೋರೇಜ್ನ ಕ್ಲಿಯರ್ ಮಾಡಿಬಿಟ್ಟು ಟ್ರೈ ಅಪ್ ಮಾಡಿ, ಆದ್ರೆ ಆಗುತ್ತೆ. ಇನ್ ಕೇಸ್ ಆಗಿಲ್ಲ ಅಂದ್ರೆ ಬೆಟರ್ ನಾನು ಇವಾಗ ಹೇಳಿದ್ನಲ್ಲ, ತಂದೆಗೆ ಸಂಬಂಧಪಟ್ಟಂತ ವಾಸಸ್ಥಳ ಅಥವಾ ಅಲ್ಲಿ ಒ ಟಿ ಪಿ ಬಂದಿದೆಯಾ ಅಂತ ಕೇಳುತ್ತೆ, ನೋ ಅಂತ ಕೊಟ್ಬಿಟ್ಟು ನೀವೇನ್ ಮಾಡ್ಬೇಕಾಗತ್ತೆ, ನೋ ಅಂತ ಕೊಟ್ಟ ತಕ್ಷಣನೇ ಕೆಳಗಡೆ ಡ್ರಾಪ್ ಡೌನ್ ಅಲ್ಲಿ ಒಂದು ಅಪ್ಲೋಡ್ ಮಾಡ್ಲಿಕ್ಕೆ ಡಾಕ್ಯುಮೆಂಟ್ ಕೇಳುತ್ತೆ. ಸೊ ಆ ಸಮಯದಲ್ಲಿ ನೀವು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಕಂಟಿನ್ಯೂ ಆಗುತ್ತೆ. ಓಕೆ, ಸೊ ಇಷ್ಟೇ ಸಿಂಪಲ್ ಸೊಲ್ಯೂಷನ್ ಇದೆ. ಬಟ್ ಹಾಗಾಗಿ ನೀವು ತಲೆ ಕೊರ್ಸ್ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಬೇಡಿ, ಇದನ್ನ ಮೊದಲು ಮಾಡಿ ನಿಮ್ಮ ಮಗುವಿನ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಓಕೆ, ಸೊ ನಿಮಗೆ ಗೊತ್ತಿರುವ ಹಾಗೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಅಂದ್ರೆ ಸೆಪ್ಟೆಂಬರ್ ಇದೇ ತಿಂಗಳು ಹದಿನಾರನೇ ತಾರೀಕು ಸೋಮವಾರ ಸಂಜೆ ಒಳಗಾಗಿ ನಿಮ್ಮ ಒಂದು ಅರ್ಜಿ, ಮಗುವಿನ ಅರ್ಜಿ ಸಲ್ಲಿಸಬೇಕು. ಯಾರ್ಯಾರಿಗೆ ಆಸಕ್ತಿ ಇದೆ ನವೋದಯ ಅರ್ಜಿ ಸಲ್ಲಿಸ್ಬೇಕನ್ನೋರು ಅಂಥವ್ರು ಹದಿನಾರನೇ ತಾರೀಕು ಸಂಜೆ ಒಳಗನೆ ನೀವು ಅಪ್ಲಿಕೇಶನ್ ಸಲ್ಲಿಸಲೇಬೇಕು. ಇಲ್ಲ ನಾನು ಸಲ್ಲಿಸ್ಲಿಕ್ಕೆ ಆಗ್ಲಿಲ್ಲ, ಅಲ್ಲಿ ಇದ್ದೆ ಇಲ್ಲಿ ಇದ್ದೆ ಅನ್ಕೊಂಡ್ರೆ ಮುಂದೆ ಅವಕಾಶ ಯಾವುದೇ ತರ ಹೊಸ ಅರ್ಜಿ ಸಲ್ಲಿಸಲೆ ಸಲ್ಲಿಕೆ ಮಾಡಕ್ಕೆ ಆಗಲ್ಲ. ಓಕೆ, ಸೊ ಹಾಗಾಗಿ ನೀವು ಹದಿನಾರನೇ ತಾರೀಕಿನೊಳಗಾಗಿ ಈ ಒಂದು ಅರ್ಜಿಯನ್ನ ಸಲ್ಲಿಸಿ. ಓಕೆ, ಮುಂದೆ ಯಾವುದೇ ಕಾಲಾವಕಾಶ ಕೊಡಲ್ಲ. ಸೊ ಎಕ್ಸಾಮ್ ಡೇಟ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಬರುವಂತಹ ಜಾನ್ವರಿ ಎರಡ್ ಸಾವಿರದ ಇಪ್ಪತ್ತೈದು ಹದಿನೆಂಟನೇ ತಾರೀಕು ಶನಿವಾರದಂದು ನಿಮ್ಮ ಒಂದು ಮಗುವಿನ ಎಕ್ಸಾಮ್ ನಡೆಯುತ್ತೆ. ಸೊ ಅಷ್ಟರೊಳಗಾಗಿ ಪ್ರತಿಯೊಂದು ತಯಾರಿ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಸೊ ಅದಾದ್ಮೇಲೆ ಸರ್ ಇದು ಕರೆಕ್ಷನ್ ವಿಂಡೋ ಅಂತ ನಾನು ಅಲ್ಲೆಲ್ಲ ಕೇಳ್ತಾ ಇದ್ದೆ, ನೀವು ಕೂಡ ಲಾಸ್ಟ್ ವಿಡಿಯೋಸ್ ಅಲ್ಲಿ ಹೇಳಿದ್ರಿ ಅಂತ ಅಂದ್ಬಿಟ್ಟು. ಓಕೆ, ಸೊ ಈ ಒಂದು ಎಕ್ಸಾಮಿನೇಷನ್ ಮಾಡ್ಲಿಕ್ಕೆ ಹದಿನಾರನೇ ತಾರೀಕು ಕೊನೆಯ ದಿನಾಂಕ ಕೊಟ್ಟಿದ್ದಾರೆ, ಎಕ್ಸ್ಟೆಂಡ್ ಮಾಡಲ್ಲ ಅಂತ ಕೂಡ ಹೇಳಿದ್ದಾರೆ. ಇನ್ ಕೇಸ್ ಮಾಡಿದ್ರು ಕೂಡ ಅದು ಅಪ್ಲಿಕೇಶನ್ ಡೇಟ್ ಮುಗಿದ ಮೇಲೆ ಎರಡು ದಿನಗಳ ನಂತರ ನಿಮಗೆ ಒಂದು ಎರಡು ದಿನ ನಿಮಗೆ ಕರೆಕ್ಷನ್ ವಿಂಡೋ ಓಪನ್ ಮಾಡ್ತಾರೆ. ಅಂದ್ರೆ ಕೆಲವೊಂದು ಸಾರಿ ನೋಡಿ, ಜೆಂಡರು ಮತ್ತೆ ರೂರಲ್ ಅರ್ಬನ್ನು ಮತ್ತೆ ಎಕ್ಸಾಮ್ ಮೀಡಿಯಂ, ಮತ್ತೆ ಪಿ ಎಚ್ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರುತ್ತೆ, ಅದು ಏನಿರಲ್ಲ, ಸುಮ್ಮನೆ ಏನೋ ಖಾಲಿ ಇದೆ ಅಂದ್ಬಿಟ್ಟು ಟಿಕ್ ಮಾಡ್ಬಿಟ್ಟಿರ್ತೀರಾ. ಇಲ್ಲ ಅಂದ್ರೆ ಅಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಅಂತ ಅಂದ್ಬಿಟ್ಟು ಏನೋ ಒಂದು ಮೆನ್ಷನ್ ಮಾಡ್ಬಿಟ್ಟಿರ್ತೀರಿ. ಇಲ್ಲ ಅಂದ್ರೆ ಎಸ್ ಸಿ ಹೋಗ್ಬಿಟ್ಟು ಎಸ್ ಟಿ ಹಾಕಿರ್ತೀರಲ್ಲ. ಇನ್ನು ಕೆಲವೊಬ್ರು ಏನ್ ಮಾಡ್ತಾರೆ, ಇದರಲ್ಲಿ ಬಹಳ ಇಂಪಾರ್ಟೆಂಟ್ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಎಷ್ಟೋ ಜನ ಒ ಬಿ ಸಿ ಅಂತ ಹಾಕಿರ್ತೀರಾ, ಬಟ್ ಇದು hundred percent ninety nine percent ಬಹಳ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಸುಮ್ಮನೆ ಜನರಲ್ ಮೆರಿಟ್ ಅಲ್ಲಿ ಬರ್ತಕ್ಕಂಥ ಜನಗಳು ನೀವು ಒ ಬಿ ಸಿ ಅಂದ್ಬಿಟ್ಟು ಹಾಕಿದ್ರೆ ನಿಮ್ಮ ಮಗು ಪ್ರಾವಿಷನಲ್ ಸೆಲೆಕ್ಟ್ ಆದ್ಮೇಲೆ ಅಂದ್ರೆ ಒಳ್ಳೆ ಮಾರ್ಕ್ಸ್ ತಗೊಳ್ತಾನೆ, ನೈಂಟಿ ನೈನ್ ಅಥವಾ ninety seven ninety eight percent ತಗೊಂಡು ಪಾಸ್ ಆಗ್ತಾನೆ. ಬಟ್ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಸಮಯದಲ್ಲಿ ನಿಮಗೆ ಒ ಬಿ ಸಿ ಸರ್ಟಿಫಿಕೇಟ್ ಕೇಳ್ತಾರೆ, ಸೆಂಟ್ರಲ್ ಗೆಜೆಟೆಡ್ ಅಲ್ಲಿ ಇರ್ಬೇಕದು. ನಾನು ಸರ್ ಇಲ್ಲ ಸರ್ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ನಾವು ಒ ಬಿ ಸಿ ನಲ್ಲಿ ಇದೀವಿ ಹಾಗಾಗಿ ಇದೆ ಅಂದ್ರೆ ಆಗಲ್ಲ. ಸೆಂಟ್ರಲ್ ಗೆಜೆಟ್ ಲಿಸ್ಟ್ ಅಲ್ಲಿ ಅಂದ್ರೆ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ ಲಿಂಗಾಯತ್, ಈಗ ಅವ್ರೇನ್ ಮಾಡ್ತಾರೆ ನನ್ಗೆ ಒ ಬಿ ಸಿ ಇದೆ ಅಂದ್ಬಿಟ್ಟು ಏನ್ ಮಾಡ್ತಾರೆ ಹಾಕ್ಬಿಡ್ತಾರೆ ಒ ಬಿ ಸಿ ಅಂದ್ಬಿಟ್ಟು. ಅಲ್ಲಿ ಸರ್ಟಿಫಿಕೇಟ್ ನೀವು ತೆಗಿಸ್ಬೇಕಂದ್ರೆ ಸೆಂಟ್ರಲ್ ಗೆಜೆಟ್ ಇಂದ ನಿಮಗೆ ಒ ಬಿ ಸಿ ಸರ್ಟಿಫಿಕೇಟ್ ಬರಲ್ಲ. ಸೊ ಆ ಟೈಮಲ್ಲಿ ಡೈರೆಕ್ಟ್ ಆಗಿ ನಿಮ್ಮ ಮಗುವಿನ ಕ್ಯಾನ್ಸಲ್ ಮಾಡ್ತಾರೆ. ಏನ್ ಸೆಲೆಕ್ಟ್ ಆಗಿರುತ್ತೆ ಆ ಮಗುವನ್ನ ತೆಗೆದಾಕ್ಬಿಟ್ಟು ಆ ಜಾಗಕ್ಕೆ ಇನ್ನೊಬ್ಬರನ್ನ ತೆಗೆದುಕೊಳ್ತಾರೆ. ಹಾಗಾಗಿ ಆ ಒಂದು ತಪ್ಪನ್ನ ಯಾವತ್ತೂ ಮಾಡಬೇಡಿ ಸ್ನೇಹಿತರೆ. ಹಾಗಾಗಿ ಜನರಲ್ ಮೆರಿಟ್ ಅಲ್ಲಿ ಇದ್ರೆ ನಿಮಗೆ ಸಂಬಂಧಪಟ್ಟದ್ದು ಜನರಲ್ ಇದ್ರೆ ಜನರಲ್ ಹಾಕಿ. ಮತ್ತೆ ಇನ್ನೊಂದ್ ಸಾರಿ ಈ ಒಂದು ಕರೆಕ್ಷನ್ ವಿಂಡೋದಲ್ಲಿ ನೋಡಿ ಎಲ್ಲದನ್ನು ಚೇಂಜ್ ಓವರ್ ಮಾಡಕ್ಕಾಗಲ್ಲ. ಹಾಗಾಗಿ ಅಪ್ಲಿಕೇಶನ್ ಸಲ್ಲಿಸುವಾಗ ಕರೆಕ್ಟ್ ಆಗಿ ನೋಡಿ, ತಪ್ಪು ಯಾವುದು ಮಾಡಬೇಡಿ ಒಂದೇದ್ದು. ಇನ್ ಕೇಸ್ ಆದ್ರೆ ಅದು ಕೆಲವೊಂದು ಮಾತ್ರ ನೋಡಿ, ಗಂಡು ಮಗು ಹೋಗ್ಬಿಟ್ಟು ಹೆಣ್ಣು ಮಗು ಅಂತ ಹಾಕಿರ್ತಾರೆ, ಆ ತರದ್ದು ಒಂದು ಚೇಂಜ್ ಓವರ್ ಮಾಡ್ಬೋದು. ಬಿಟ್ರೆ ಹಳ್ಳಿಯಲ್ಲಿ ಓದ್ತಾ ಇರುತ್ತೆ ಮಗು, ಅರ್ಬನ್ ಅಂತ ಹಾಕಿರ್ತೀರಲ್ಲ, ಅರ್ಬನ್ ಅಂತ ಮಾಡ್ರೆ ಆ ಓದ್ತಿರ್ತಾನೆ, ಹಳ್ಳಿನಲ್ಲಿ ಹಾಕಿರ್ತೀರಿ. ಈ ತಪ್ಪುಗಳನ್ನ ಮಾಡಬೇಡಿ, ಇದನ್ನು ಕೂಡ ಸರಿಪಡಿಸ್ಕೊಳ್ಳಿ. ಓಕೆ, ಅದಾದ್ಮೇಲೆ ಮಗು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಿದ್ದಾನೆ ಅಂದ್ಬಿಟ್ಟು ಇಂಗ್ಲಿಷ್ ಹಾಕ್ಬಿಟ್ಟಿದೀನಿ ಸರ್, ನಮ್ಮ ಮಗು ಕನ್ನಡದಲ್ಲಿ ಕರೆಕ್ಟ್ ಆಗಿ ಮಾಡ್ತಾನೆ ಅನ್ನೋದು ಏನಾದರೂ ನಿಮಗೆ ಮೈಂಡ್ ಸೆಟ್ ಅಲ್ಲಿ ಇದ್ರೆ, ನಿಮ್ಮ ಮಗು ಯಾವ ಭಾಷೆಯಲ್ಲಿ ಪ್ರಶ್ನೆಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳುತ್ತಾನೆ ಆ ಒಂದು ಭಾಷೆಯಲ್ಲಿ ಎಕ್ಸಾಮ್ ಬರಿಬಹುದು. ನಿಮ್ಮ ತಲೆ ಕಲ್ಪನೆಯಿಂದ ತೆಗೆದಾಕಿ ತಲೆಯಿಂದ, ನಮ್ಮ ಮಗು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಿದೆ, ಇಂಗ್ಲಿಷ್ ಮೀಡಿಯಂ ಅಲ್ಲೇ ಹಾಕ್ಬೇಕು ನಾವು ಅಂತಂದ ಏನು ಯಾವುದೇ ತರ ರೂಲ್ಸ್ ಇಲ್ಲ. ನಿಮ್ಮ ಮಗು ಯಾವ ಭಾಷೆಯಲ್ಲಿ ಕಂಫರ್ಟ್ ಆಗಿರ್ತಾನೆ, ಸರಿಯಾಗಿ ಅರ್ಥ ಮಾಡ್ಕೊಳ್ತಾನೆ, ಸರಿಯಾಗಿ ಎಕ್ಸಾಮ್ ಬರೀತಾನೆ ಅನ್ನೋದು ಬಹಳ ಮುಖ್ಯ. ಮಾರ್ಕ್ಸ್ ಒಳ್ಳೆ ಮಾರ್ಕ್ಸ್ ತಗೊಳ್ತಾನೆ, ಸೆಲೆಕ್ಟ್ ಆಗ್ತಾನೆ ಅಷ್ಟೇ. ಅದಕ್ಕೆ ಯಾವುದೇ ಭಾಷೆ ಅನ್ನೋದು ತೊಂದರೆ ಆಗಲ್ಲ. ಓಕೆ, ಹಾಗಾಗಿ ಇನ್ನೊಂದು ಸಾರಿ ಯೋಚನೆ ಮಾಡಿ. ಇಂಗ್ಲಿಷ್ ಮೀಡಿಯಂ ಹಾಕಿದ್ರೆ ಕನ್ನಡ ಮೀಡಿಯಂ ಚೇಂಜ್ ಓವರ್ ಏನಾದ್ರು ಮಾಡ್ಕೊಳ್ಬೇಕಂದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನೋ ಇಶ್ಯೂ. ಮತ್ತೆ ಕನ್ನಡ ಮೀಡಿಯಂ ಮಕ್ಕಳು ಏನಿದ್ದಾರೆ ಆಲ್ಮೋಸ್ಟ್ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಎಂಟರ್ ಮಾಡಿರಲ್ಲ. ಇನ್ ಕೇಸ್ ಆಗಿದ್ರೆ ತಪ್ಪಾಗಿದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ. ನಿಮ್ಮ ಒಂದು ಅಪ್ಲಿಕೇಶನ್ ಏನ್ ಕೊಟ್ಟಿದ್ದಾರೆ ಆನ್ಲೈನ್ ಸೆಂಟರ್ನವರು, ಆ ಒಂದು ಅಪ್ಲಿಕೇಶನ್ ಸರಿಯಾಗಿ ನೋಡಿ ಒಂದ್ಸರಿ ಗಮನಿಸಿ, ಏನಾದ್ರು ತಪ್ಪಾಗಿದ್ರೆ ಈ ಒಂದು ಕರೆಕ್ಷನ್ ವಿಂಡೋ ಮುಖಾಂತರ ನೀವು ಚೇಂಜ್ ಓವರ್ ಮಾಡ್ಕೋಬಹುದು. ಮತ್ತೆ ಪಿ ಎಚ್ ಅಂದ್ರೆ ಏನಂತ ಗೊತ್ತಿಲ್ಲ ಅಂದ್ಬಿಟ್ಟು ಮೂರ್ ಲೈನ್ ಕೊಟ್ಟಿದ್ದಾರೆ, ಹಂಗೆ ಡೈರೆಕ್ಟ್ ಟಿಕ್ ಮಾಡ್ಬಿಟ್ಟೆ ಸರ್ ಅದು ಗೊತ್ತೇ ಆಗ್ಲಿಲ್ಲ ಅಂತ ಅಂದ್ಬಿಟ್ಟು.
ಮಾಡಿಬಿಡಿ ದಯವಿಟ್ಟು. ಪಿ ಎಚ್ ಅಂತ ಇದ್ರೆ ಅದನ್ನೆಲ್ಲದನ್ನು ಖಾಲಿ ಬಿಟ್ಬಿಡಿ, ಖಾಲಿ ಬಿಟ್ಟು ಇನ್ ಕೇಸ್ ಹಾಕಿದ್ರೆ ಅದನ್ನ ಚೇಂಜ್ ಓವರ್ ಮಾಡಿ, ನೋ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿಕೊಂಡು ಸೇವ್ ಮಾಡಿ. ಅದಾದ್ಮೇಲೆ ಕ್ಯಾಟಗರಿ ನಾನು ಆವಾಗಲೇ ಹೇಳಿದೆ, ಎಸ್ ಸಿ ಎಸ್ ಟಿ ಏನಾದರೂ ಚೇಂಜ್ ಓವರ್ ಆಗಿದ್ರೆ ನಿಮಗೆ ಸಂಬಂಧಪಟ್ಟಂತ ಕ್ಯಾಟಗರಿನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಕ್ಯಾಟಗರಿ ವೈಸ್ ನಿಮ್ಮ ಒಂದು ಸೀಟ್ ಅಲೋಕೇಶನ್ ಆಗತ್ತೆ. ಓಕೆ, ಸೊ ಇಷ್ಟು ಈ ಒಂದು ಇನ್ಫಾರ್ಮೇಶನ್. ಜೊತೆಗೆ ಈ Siri Coaching classes ಚಾನೆಲ್ನ ಏನಿದೆ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮುಖಾಂತರ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಮ್ಮ ಒಂದು ಈ ಥರ ಒಂದು ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ. ಅದೇ ರೀತಿಯಾಗಿ ನಾವು ಆನ್ಲೈನ್ ಕ್ಲಾಸಸ್ ಪ್ರಾರಂಭ ಮಾಡ್ತಿದ್ದೇವೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದಲ್ಲಿ ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೀವು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಇದರಲ್ಲಿ ಅಪ್ಲಿಕೇಶನ್ ರಿಲೇಟೆಡ್ ಯಾವುದೇ ಥರ ಸಮಸ್ಯೆಗಳಿದ್ದಲ್ಲಿ ನಮಗೆ ಕಾಂಟ್ಯಾಕ್ಟ್ ಕೂಡ ನೀವು ಮಾಡ್ಬೋದು. ಓಕೆ, ಸೊ ಇಷ್ಟು ಇವತ್ತಿನ ಒಂದು ವಿಷಯ ಸ್ನೇಹಿತರೆ. ಹಾಗಾಗಿ ಎಷ್ಟು ಬೇಗ ಆಗುತ್ತೆ ನಿಮ್ಮ ಮಕ್ಕಳ ಒಂದು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ಓಕೆ, ಸೊ ಈ ಥರ ತೊಂದರೆ ಬಂದರೆ ನನಗೆ ಅದಕ್ಕೆ ಸೊಲ್ಯೂಷನ್ ಕೂಡ ಕೊಟ್ಟಿದ್ದೇನೆ. ಸೊ ಇಷ್ಟು ಈ ಒಂದು ವಿಡಿಯೋದ ಸಾರಾಂಶ. Thank you. ಅದೇ ರೀತಿಯಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ಬೇರೆ ಜಿಲ್ಲೆಗಳಲ್ಲಿ ಓದ್ತಾ ಇದ್ದರೆ, ಅಂಥ ಮಕ್ಕಳಿಗೆ ಆನ್ಲೈನ್ ಇಲ್ಲಿವರೆಗೂ ಯಾವುದೇ ಥರ ತರಬೇತಿ ಕೇಂದ್ರಕ್ಕೆ ಹಾಕಿಲ್ಲ ಅಂದರೆ, ಸೊ ನಮ್ಮ ಒಂದು ಆನ್ಲೈನ್ ಕ್ಲಾಸಸ್ ನಿಮಗೆ ಪ್ರಾರಂಭ ಆಗುತ್ತೆ. ಸೊ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀವಿ. Okay, so thank you once again. ಅದೇ ರೀತಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.